ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ಏನು ಕಟ್ಟಡ ಕಾರ್ಮಿಕರ ಕಾರ್ಡನ್ನು ಹೊಂದಿದ್ದು ಅವರು ಮರಣ ಹೊಂದಿದರೆ ಹೇಗೆ ಮರಣದ ಒಂದು ಅಂತ್ಯ ಸಂಸ್ಕಾರದ ಒಂದು ಬೆನಿಫಿಟನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂತ್ಯ ಸಂಸ್ಕಾರದ್ದು ಅವರು ಲೇಬರ್ ಕಾರ್ಡ್ ಹೊಂದಿದ್ದು ಅವರೇನಾದರೂ ಡೆತ್ ಆದರೆ ಆಗ ಅವರಿಗೆ ಒಂದು ಅಂತ್ಯ ಸಂಸ್ಕಾರ ಅಂತೇಳಿ ಅದಕ್ಕೊಂದು ಯೋಜನೆ ಇದೆ. ಅದಕ್ಕೆ ಒಂದಿಷ್ಟು ಅಮೌಂಟನ್ನು ಅದಕ್ಕೆ ಕೊಡ್ತಾರೆ. ಆ ಒಂದು ಅಪ್ಲಿಕೇಶನ್ನ ಹೇಗೆ ಹಾಕೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾವ ಯಾವ ದಾಖಲಾತಿಗಳು ಬೇಕು ಅಂತೇಳಿ. ಹಾಗೆ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ನನ್ನ ವಿಡಿಯೋವನ್ನು ಎಲ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ನಾವಿವಾಗ ಫಸ್ಟು ಒಂದು ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು Karnataka building other construction worker welfare board ಅಂತೇಳಿ KBOCWWB ಅಂತೇಳಿ ನಾವು ಕ್ಲಿಕ್ ಮಾಡೋಣ. ಆ ಒಂದು ವೆಬ್ಸೈಟ್ ಇದೆ. ಈ ವೆಬ್ಸೈಟ್ ಏನಾದ್ರು ನಿಮಗೆ ಗೊತ್ತಾಗಲಿಲ್ಲ ಅಂದ್ರೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಲಿಂಕನ್ನು ಕ್ಲಿಕ್ ಮಾಡ್ಬೋದು. ಅಲ್ಲಿಂದ ಈ ವೆಬ್ಸೈಟ್ಗೆ ನೀವು ಬರ್ಬೋದು. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಮೂರು ಬೋರ್ಡ್ ಇದೆ, ವೆಲ್ಫೇರ್ ಬೋರ್ಡ್ಗಳು. ಅದರಲ್ಲಿ ಇಲ್ಲಿ ಫಸ್ಟ್ ಒಂದು Karnataka building other construction worker welfare board, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ register construction worker or login ಅಂತ ಇದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅವರು ಈಗಾಗಲೇ ಈ ಕಾರ್ಡನ್ನು ಹೊಂದಿರ್ತಾರೆ. ಆವಾಗ ಅವರು ರಿಜಿಸ್ಟರ್ ಆಗಿರೋದ್ರಿಂದ ನಾವು ಅವರ ಮೊಬೈಲ್ ನಂಬರ್ ಇಲ್ಲನ್ನ ಹಾಕಿ ಗೆಟ್ OTP ಮೇಲೆ ಕೊಟ್ಟು OTP ಹಾಕಿ ಲಾಗಿನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನಾವು ಮೊಬೈಲ್ ನಂಬರ್ನ ಹಾಕಿ ಗೆಟ್ OTP ತಂದು ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ನಾನಿವಾಗ ಮೊಬೈಲ್ ನಂಬರ್ ಹಾಕಿ OTP ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಅವ್ರದ್ದು ಲೇಬರ್ ಡಿಪಾರ್ಟ್ಮೆಂಟು ಅವ್ರೇನು ರಿಜಿಸ್ಟರ್ ಆಗಿರ್ತಾರೋ ಅವ್ರದ್ದು. ಈ ರೀತಿಯಾಗಿ ಬಂದಮೇಲೆ ನಾವಿಲ್ಲಿ ಸ್ಕೀಮ್ ಅಂತ ಒಂದು ಆಪ್ಷನ್ ಇದೆ, ಈ ಒಂದು ಸ್ಕೀಮ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಸಾಕಷ್ಟು ಸ್ಕೀಮ್ಗಳಿವೆ. ನಿಮಗೆ ಕನ್ನಡ ಲ್ಯಾಂಗ್ವೇಜ್ ತಗೊಂಡು ತೋರಿಸ್ತಾ ಇದ್ದೀನಿ. ಈ ರೀತಿ ಸಾಕಷ್ಟು ಅವ್ರಿಗೆ ಸ್ಕೀಮ್ಗಳಿವೆ. ಅದರಲ್ಲಿ ನಾವು ಇಲ್ಲಿ ಅಂತ್ಯಕ್ರಿಯೆಯ ವೆಚ್ಚಗಳು ಮತ್ತು ಮರಣ ಸಂಬಂಧಿತ ಸಹಾಯ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ಅಂತ್ಯಕ್ರಿಯೆಯ ವೆಚ್ಚಗಳ ಮತ್ತು ಮರಣ ಸಂಬಂಧಿತ ಸಹಾಯ ಅಂತೇಳಿ ಇದೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅವರು ಒಂದಿಷ್ಟು ನೋಟಿಫಿಕೇಶನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಏನಿದು ಗೈಡ್ಲೈನ್ಸ್ನ, ಮರಣ ಹೊಂದಿದ ಒಂದು ವರ್ಷದೊಳಗೆ ಅರ್ಜಿಯನ್ನು ಸಲ್ಲಿಸಬಹುದು ಈ ಒಂದು ಸ್ಕೀಮಿಗೆ. ನೋಂದಾಯಿತ ಕಟ್ಟಡ ಕಾರ್ಮಿಕರು ಮರಣ ಹೊಂದಿದಾಗ ಕಾರ್ಯದರ್ಶಿ ಮತ್ತು ಮಂಡಳಿಯಿಂದ ಈ ಪರವಾನಗಿ ಅಧಿಕಾರ ಪಡೆದ ಯಾವುದೇ ಅಧಿಕಾರಿಗಳು ಮೃತ ಅಂತ್ಯಕ್ರಿಯೆ ವೆಚ್ಚವನ್ನು ಭರಿಸಲು ಮೃತ ನೋಂದಾಯಿತ ಕಟ್ಟಡ ಕಾರ್ಮಿಕರ ನಾಮಿನಿಗೆ ಅವರ ನಾಮಿನಿಗೆ ರು 4,000 ಮಾತ್ರಗಳು ಮತ್ತು ನೋಂದಾಯಿತ ನಿರ್ಮಾಣ ಕಾರ್ಮಿಕರ ಹಠಾತ್ ಮರಣದ ಅವರ ಕುಟುಂಬಕ್ಕೆ ಉಂಟಾದ ಆರ್ಥಿಕ ಸಂಕಷ್ಟವನ್ನು ತಗ್ಗಿಸಲು ರು 71,000 ಎಕ್ಸ್ಗ್ರೇಷಿಯಾ ಮೊತ್ತವನ್ನು 50,000 ಮಾತ್ರ ಮೃತ ನೋಂದಾಯಿತ ನಿರ್ಮಾಣ ಕಾರ್ಮಿಕರ ನಾಮಿನಿಗೆ ಪಾವತಿಸಬಹುದು. ಅವರಿಗೆ ಅಂತ್ಯಕ್ರಿಯೆಗೆ ಅಂತೇಳಿ 4,000 ಕೊಡ್ತಾರೆ. ಮತ್ತು ಅವರು ಹಠಾತ್ತಾಗಿ ಮರಣ ಹೊಂದಿದಾಗ ಅವರಿಗೆ 71,000 ಇರುತ್ತೆ. ಅದರಲ್ಲಿ ಅವ್ರಿಗೆ 50,000ನ ಅವರ ನಾಮಿನಿ ಯಾರು ಮಾಡಿರ್ತಾರೋ ಆ ಕಾರ್ಡಲ್ಲಿ ಅವರಿಗೆ ಆ ಒಂದು ಅಕೌಂಟಿಗೆ 50,000 ಹೋಗುತ್ತೆ. ಅಪಘಾತ ಮರಣ ಸಂಭವಿಸಿದಲ್ಲಿ ಅಪಘಾತ ನೆರವು ಅಂತೇಳಿ ಒಂದು ಬೇರೆ ಸ್ಕೀಮ್ ಇದೆ, ಅದಕ್ಕೆ ನಾವು ಹಾಕಬೇಕಾಗುತ್ತೆ. ಮತ್ತು ವೈದ್ಯಕೀಯ ಏನಾದರೂ ಅವರು ಸರ್ಜರಿ ಅಥವಾ ಡಿಪೆಂಡೆಂಟ್ ಏನಾದರೂ ಹಾಸ್ಪಿಟಲೈಸ್ ಆಗಿದ್ದರೆ ಅದನ್ನು ನಾವು ವೈದ್ಯಕೀಯ ನೆರವಲ್ಲಿ ಪಡಿಬೇಕಾಗುತ್ತೆ, ಇದರಲ್ಲಿ ಪಡೀಲಿಕ್ಕೆ ಸಾಧ್ಯವಿಲ್ಲ. ಖಚಿತಪಡಿಸಿಕೊಳ್ಳಿ. ಅದರಲ್ಲಿ ಆ ಸ್ಕೀಮ್ನ ಈ ಸ್ಕೀಮ್ ಒಳಗಡೆ ಹಾಕೋಕ್ಕಾಗಲ್ಲ, ಅಲ್ಲಿರೋಂಥ ಸ್ಕೀಮಲ್ಲೇ ನಾವು ಹಾಕ್ಬೇಕಾಗುತ್ತೆ. ಆಯಾ ಸ್ಕೀಮಲ್ಲಿ ಇವರು ಡೆತ್ ಆಗಿರೋದ್ರಿಂದ ನಾನು ಈ ಸ್ಕೀಮಲ್ಲಿ ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ಏನು ಫಾರಮ್ಗಳ ಜೊತೆ ಡೆತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಮತ್ತು ನಾಮಿನಿಯ ಏನು ನಾಮಿನಿ ಕೊಟ್ಟಿರ್ತಾರೆ ಅವರ ಆಧಾರ್ ಕಾರ್ಡನ್ನು ನಾವಿಲ್ಲಿ ಹಾಕ್ಬೇಕಾಗುತ್ತೆ. ಅದಾದಮೇಲೆ ನಾವು ಅನ್ವಯಿಸು, ಮುಂದುವರಿಸು, ಅಪ್ಲೈ ನಾವು ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮತ್ತೆ ಅವರು ಹೇಳ್ತಾ ಇದ್ದಾರೆ, ನೀವು ಯಾವ ಸ್ಕೀಮನ್ನು ಕರೆಕ್ಟಾಗಿ ಯೋಚನೆ ಮಾಡಿ ಹಾಕಿ ಅಂತೇಳಿ. ಹಾಗಾಗಿ ಅಪ್ಲೈ ಮೇಲೆ ಕೊಡೋಣ. ಅಪ್ಲೈ ಮೇಲೆ ಕೊಟ್ಟಾಗ ಮತ್ತೆ ಅವರ click here verify the nominee Aadhaar. ಈಗ ನಾಮಿನಿ ಆಧಾರ್ಗೆ ನಾವು ಅವ್ರದ ಸ್ಕೀಮ್ ಮತ್ತು ಯಾವ ಒಂದು ಏನು ಈ ಕಾರ್ಡ್ ಮಾಡಿಸಿರ್ತಾರಲ್ಲ ಅವರಲ್ಲಿ ಯಾರನ್ನ ನಾಮಿನಿ ಮಾಡಿರ್ತಾರೋ ಅವರ ನಾಮಿನಿ ಒಂದು KYCನ ವೆರಿಫೈ ಮಾಡಬೇಕಾಗುತ್ತೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಾವಿಲ್ಲಿ ಏನು ನಾಮಿನಿ ಕೊಟ್ಟಿರ್ತಾರಲ್ಲ ಅವರ ಆಧಾರ್ ನಂಬರ್ನ ಹಾಕಿ ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಗೆಟ್ OTP ಮೇಲೆ ಕೊಟ್ಟು ನಾವು OTP ಮೇಲೆ ಕೊಟ್ಟು ಗೆಟ್ ನಾವು OTP ಹಾಕಿ ಮತ್ತೆ ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು OTP ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಏನು ನಾಮಿನಿಯ ಆಧಾರ್ ವೆರಿಫೈ ಆಗಿದೆ ಮತ್ತು ಅವರ ಲೇಬರ್ ಕಾರ್ಡ್ ಯಾರ್ದಿತ್ತು ಅವ್ರದ್ದು ಎಲ್ಲ ಡೀಟೇಲ್ಸ್ ಇಲ್ಲಿ ಫೆಚ್ ಆಗಿದೆ. ಸ್ವಲ್ಪ ನಾವು ಕೆಳಗಡೆ ಬಂದರೆ ಇಲ್ಲಿ ಯಾವ ಒಂದು ಕೂಡ ನಾವು ಅವ್ರದ್ದೆಲ್ಲ ಡೀಟೇಲ್ಸ್ ಇಲ್ಲಿ ಇರುತ್ತೆ. ನಾವು ಅದಾದಮೇಲೆ ಒಂದು ಸ್ವಲ್ಪ ನಾವು ಕೆಳಗಡೆ ಬರಬೇಕಾಗುತ್ತೆ. ಇಲ್ಲಿ ಅವರ ಡೆತ್ ಅದ್ರ ಬಗ್ಗೆ ನಾವಿಲ್ಲಿ ಮಾಹಿತಿಯನ್ನು ನಾವು ಇಲ್ಲಿ ಹಾಕಬೇಕಾಗುತ್ತೆ. ಅಪ್ಲಿಕೆಂಟ್ ಟೈಪ್, ನಾಮಿನಿ ಯಾರು ಎಲ್ಲ ಡೀಟೇಲ್ಸ್ ಇಲ್ಲಿರುತ್ತೆ. ಇಲ್ಲಿ ಅವರು ಸನ್ ಅಂತ ಎಲ್ಲ ಡೀಟೇಲ್ಸ್ ಇದೆ. ನಾವಿಲ್ಲಿ ಏನು ನಾವು ಡೆತ್ ಬಗ್ಗೆ ಹಾಕ್ತೀವಲ್ಲ, ಅವರು ಯಾರು ನಾಮಿನಿ ಆಗಿರ್ತಾರೋ ಅವರು ಅಪ್ಲಿಕೆಂಟ್ ಆಗಿರ್ತಾರೆ, ಅವರ ಡೀಟೇಲ್ಸ್ನ ನಾವಿಲ್ಲಿ ಹಾಕಬೇಕಾಗುತ್ತೆ. ಮತ್ತು ಕಾಸಸ್ ಆಫ್ ಡೆತ್ ಅಂದರೆ ಏನು ಡೆತ್ಗೆ ಕಾರಣ ಏನು ಅನ್ನೋದನ್ನ ಹಾಕಬೇಕಾಗುತ್ತೆ. ಮತ್ತು ಡೆತ್ ಪ್ಲೇಸನ್ನು ಹಾಕಬೇಕಾಗುತ್ತೆ. ಅಪ್ಲಿಕೆಂಟ್ ಯಾರು ನಾಮಿನಿ ಇರ್ತಾರೋ, ಅಪ್ಲಿಕೆಂಟ್ ಯಾರಾಗಿರ್ತಾರೋ ಅವರ ಒಂದು ಮೊಬೈಲ್ ನಂಬರ್ನ ಹಾಕಬೇಕಾಗುತ್ತೆ ನಾವಿಲ್ಲಿ. ಅದಾದಮೇಲೆ ಕೆಳಗಡೆ ಬಂದರೆ ಅವರ ಅಡ್ರೆಸ್ನ ಹಾಕಬೇಕು, ಅವರ ಅಕೌಂಟ್ ನಂಬರು ಮತ್ತು ಅವರ ಒಂದು IFSC ಕೋಡ್ನ ಹಾಕಿ ನಾವು ಪೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಅವರೆಲ್ಲ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಕೆಳಗಡೆ ಹೋದರೆ ನಾವು ಡೆತ್ ಸರ್ಟಿಫಿಕೇಟ್ನ ನಾವು ಇದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ನಾಮಿನಿ ಆಧಾರ್ ಕಾರ್ಡ್ನ ಇಲ್ಲಿ ಅಪ್ಲೋಡ್ ಮಾಡಿ ಕೆಳಗಡೆ ಎರಡು ಡಿಕ್ಲರೇಷನ್ನ ಕೊಟ್ಟು ನಾವು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನಿವಾಗ ಡೆತ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ನಾಮಿನಿ ಆಧಾರ್ನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ನಾವು ಎರಡು ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಈ ರೀತಿಯಾಗಿ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಈ ರೀತಿಯಾಗಿ ಒಂದು ಅಕ್ನಾಲಜ್ಮೆಂಟ್ ಅನ್ನ ನಾವು ಇಲ್ಲಿ ಇರುವಂತ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಡೌನ್ಲೋಡ್ ಆಗುತ್ತಿದ್ದು. ಈ ರೀತಿಯಾಗಿ ನಾವು ಯಾರು ಡೆತ್ ಆಗಿರ್ತಾರೋ ಆ ಕಾರ್ಡಲ್ಲಿ ಯಾರಿಗೆ ನಾಮಿನಿಯನ್ನ ಕೊಟ್ಟಿರ್ತಾರೋ ಅವರು ಇಲ್ಲಿ ಅಪ್ಲಿಕೆಂಟ್ ಆಗಿರ್ತಾರೆ. ಅವರ ಆಧಾರು ಮತ್ತು ಅವರ ಒಂದು ಅಕೌಂಟ್ ಡೀಟೇಲ್ಸ್ನ ನಾವಿಲ್ಲಿ ಹಾಕ್ಬಿಟ್ಟು ಇಲ್ಲಿ ಈ ಒಂದು ಡೆತ್ ಕ್ಲೈಮನ್ನು ನಾವು ಲೇಬರ್ ಕಾರ್ಡ್ ಹೊಂದಿರುವಂಥ ಏನು ವರ್ಕರ್ ಇರ್ತಾರೋ ಅವರು ಡೆತ್ ಆದರೆ ಅವರು ಯಾರು ನಾಮಿನಿ ಆಗಿರ್ತಾರೋ ಅವರು ಈ ಕ್ಲೈಮನ್ನು ಪಡಿಬೋದು. ಈ ಒಂದು ಅರ್ಜಿಯನ್ನು ನಾನು ಸುಲಭ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.